ಒಂದು ಮಾತಿದೆ, ಅಯೋಗ್ಯ ಪುರುಷೋ ನಾಸ್ತಿ ಯೋಜಕಸ್ತತ್ರ ದುರ್ಲಭ ಅಂತ. ಇದ್ರ ಬಗ್ಗೆನೇ ಇವತ್ತಿನ ಕಗ್ಗ ಏನಂತ ನೋಡೋಣ. ಏನಾನುಮಂ ಮಾಡು ಕೈಗೆ ದೊರೆತುಜ್ಜುಗವ, ನಾನೇನು ಹುಲ್ಲು ಕಡ್ಡಿ ಎಂಬ ನುಡಿ ಬೇಡ, ಹೀನಮಾವುದುಮಿಲ್ಲ ಜಗದ ಗುಡಿಯೂಳಿಗದಿ, ತಾಣ ನಿನಗಿಹುದಲ್ಲಿ Mankutimma. ನಾನಾಗ್ಲೇ ಹೇಳಿದೆ, ಅಯೋಗ್ಯ ಪುರುಷೋ ನಾಸ್ತಿ ಅಂತ. ಅಂದ್ರೆ ಯಾವ ಪುರುಷ ಕೂಡ ಅಯೋಗ್ಯನಲ್ಲ ಅಂತ. ಉದಾಹರಣೆಗೆ ನಮ್ಮ ಭಾವ ಹೇಗಿರ್ಬೇಕಂದ್ರೆ, ಏನಾದ್ರೂ ಹೇಳಿದ ತಕ್ಷಣ ನಾನೊಬ್ಬ ಹುಲು ಮಾನವ, ನನ್ನ ಕೈಯಲ್ಲಿ ಏನಾಗತ್ತೆ ಅನ್ನೋ ಭಾವ ಇರಲೇಬಾರ್ದು ಅಂತ. ವಿವೇಕಾನಂದರು ಹೇಳ್ತಾರೆ, ನೀವೆಲ್ಲ ದಿವ್ಯಾತ್ಮರು ನೀವು ಅಂತ ಹೇಳ್ತಾರೆ. ಆ ರೀತಿಯ ಒಂದು ಭಾವ ನಮ್ಮಲ್ಲಿ ಇರ್ಬೇಕು. ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಸಾಧ್ಯ ನನಗೆ ಅನ್ನೋ ಭಾವ ಇರ್ಬೇಕು ಅಂತ. ನನ್ನ ಕೈಯಲ್ಲಿ ಆಗಲ್ಲ, ಈ ರೀತಿ ನೆಗೆಟಿವ್ ಚಿಂತನೆಗಳನ್ನೇ ಮಾಡಬಾರ್ದು ಅಂತ. ಇನ್ನ ನಾವು ಏನೇ ಕೆಲಸ ಮಾಡಿದ್ರು ಕೂಡ ಅತ್ಯಂತ ಶ್ರದ್ಧೆಯಿಂದ ಮಾಡಬೇಕು ಅಂತ. ಎಷ್ಟು ಚೆನ್ನಾಗಿ ಹೇಳ್ತಾರೆ, ಈ ಜಗತ್ತು ಅನ್ನೋದೇ ಒಂದು ಗುಡಿ ಅಂತ, ಒಂದು ದೇವಾಲಯ ಅಂತ. ಈ ದೇವಾಲಯದಲ್ಲಿ ಯಾವ್ದಾದ್ರು ಒಂದು ಕೆಲಸ ಅದು ಹೀನದ್ದು ಅಥವಾ ಸಣ್ಣ ಮಟ್ಟದಂತಿದೆಯಾ? ಏನ್ ಕೆಲಸ ಮಾಡಿದ್ರು ಕೂಡ ಪವಿತ್ರನೇ, ಏನ್ ಕೆಲಸ ಮಾಡಿದ್ರು ಕೂಡ ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ ದೇವಸ್ಥಾನದಲ್ಲಿ. ಹಂಗೆ ಈ ಜಗತ್ತು ಕೂಡ ಒಂದು ದೇವಸ್ಥಾನ ಅಂತ. ಈ ಜಗತ್ತೆಂಬ ಗುಡಿಯೊಳಗೆ ಅದು ಏನ್ ಕೆಲಸ ಮಾಡಿದ್ರು ಕೂಡ ಅದು ಅತ್ಯಂತ ಮಹತ್ತದ್ದೇ, ಅತ್ಯಂತ ಪವಿತ್ರವಾದದ್ದೇ ಅಂತ ಭಾವ ಇರಬೇಕು ಅಂತ. ಅಂತಹ ಭಾವ ಇಟ್ಕೊಂಡು ಜೀವನ ಮಾಡಬೇಕು ಅನ್ನೋದೇ ಇವತ್ತಿನ ಕಗ್ಗದ ಗೂಢಾರ್ಥ. ನಮಸ್ಕಾರಗಳು.